ಯಾಕೆ ಎಲ್ರು ಸೇರ್ಕೊಂಡು ಇಲ್ಲಿ ಬಂದು ನಿಂತಿದ್ದೀರಾ?
ನಿಂಗೆ ಗೊತ್ತಲ್ವೇನೋ, ಕನ್ನಡ ಮೇಡಮ್ ಮನೇಲಿ ಕಾಣಿಸ್ತಿಲ್ವಂತೆ. ನಿನ್ನೆ ಸ್ಕೂಲ್ಗೂ ಬಂದಿರ್ಲಿಲ್ವಂತೆ. 2 ದಿನದ ಹಿಂದೆ ಯಾಕೋ ತುಂಬಾ ಡಿಸಪಾಯಿಂಟ್ ಆಗಿದ್ರಂತೆ. ಎಲ್ಲ ಪೇರೆಂಟ್ಸ್ ಬಂದು ಬಂದು ಕಂಪ್ಲೇಂಟ್ ಮಾಡಿದ್ರೆ ಇನ್ನೇನಾಗುತ್ತೆ?
ಕೊನೆಗೂ ಎಲ್ಲಾ ಪೇರೆಂಟ್ಸ್ ಸೇರಿ ಅವ್ರನ್ನ ಓಡಿಸ್ಬಿಟ್ರಲ್ಲ, ಅನ್ಭವಿಸಿ.
ಯಾಕೋ ಸುಮ್ ಸುಮ್ನೆ ಏನೇನೋ ಮಾತಾಡ್ತಿದ್ಯಾ? ಯಾರು ಹೊಡ್ಸಿದ್ದು? ನೀನೇನಾದ್ರೂ ನೋಡಿದ್ಯಾ? ಸುಮ್ ಸುಮ್ನೆ ಏನೇನೋ ಮಾತಾಡ್ಬೇಡ, ನಾವು ಮೊದ್ಲೇ ಬೇಜಾರಲ್ಲಿದ್ದೀವಿ. ನಾಗೇನೆ ಅಕ್ಕ ಉರಿಯೋ ಬೆಂಕಿಗೆ ತುಪ್ಪ ಸುರಿತಾನೆ. ನಾನು ಆ ಮ್ಯಾಮ್ ಹತ್ರನೇ ಟ್ಯೂಷನ್ಗೆ ಹೋಗೋದು. ಅವು ಎಷ್ಟು ಒಳ್ಳೆವು ಗೊತ್ತಾ? ನಿಂಗೇನ್ ಗೊತ್ತು?
ಏ ಸುಮ್ನೆ ಇರಿ, ಇವನೇ ನಿಮಗ ಅಂದಿರೋದು, ಎಲ್ಲಾರ್ಗೂ ಸೇರ್ಸಿನೇ ಹೇಳಿರೋದು. ಇವನಿಗ್ ಬೈಯೋದ್ ಬಿಟ್ಟು ಕನ್ನಡ ಮೇಡಮ್ಗೆ ಯಾರ್ ತೊಂದ್ರೆ ಕೊಟ್ರು ಅಂತ ಗೊತ್ತಾಗ್ಬೇಕು, ಅದ್ರ ಬಗ್ಗೆ ಮಾತಾಡಿ.
ಇನ್ಯಾರು ಎದ್ರ ತಂದೆ ತಾಯಿ ಅಂತ ಹೇಳ್ತಲ್ವಾ? ಅವ್ರು ಒಂದ್ ಹೊಡೆದ್ರೆ ಸಾಕು, ಪೇರೆಂಟ್ಸ್ ಬಂದು ಕಂಪ್ಲೇಂಟ್ ಮಾಡ್ತಾರೆ. 2 ದಿನದ ಹಿಂದೆ ಮಾನ್ಯತಾ ಅನ್ನೋ ಹುಡುಗಿಗೆ ಹೊಡ್ಯಕ್ ಹೋದಾಗ ಅವಳು ಕೈನ ಅಡ್ಡ ಇಟ್ಲಂತೆ. ಚಾಟಿ ಕೈಯಿಂದಾಗಿ ಬೆರಳು ಮುರಿದೋಯ್ತಂತೆ. ಅದು ಅವ್ನ್ ತಪ್ಪು. ಹೊಡಿಯುವಾಗ ಕೈಯ ಗಡ್ಡೆ ಇಡ್ಬೇಕು. ತಕ್ಷಣ ಅವ್ರ ದುಡ್ಡಲ್ಲಿ ಹಾಸ್ಪಿಟ್ಲ್ ಕರ್ಕೊಂಡು ಹೋಗಿದ್ದಾಳೆ ಗೊತ್ತಾ?
ಆಮೇಲೆ ಸಾರಿ ಅಂತ ಕೇಳಿ ಕಾಲ್ ಹಿಡಿದ್ರಂತೆ ಗೊತ್ತಾ? ಮನೆಯವ್ರಿಗೆ ಹೇಳ್ಬೇಡ, ಇನ್ ಯಾವತ್ತೂ ಹೊಡೆಯಲ್ಲ ಅಂದ್ರಂತೆ. ಆದ್ರೂ ಆ ಹುಡುಗಿ ಕೇಳಿಲ್ಲ, ದಿನ ಹೊಡಿತಾರೆ ಅಂತ ಸುಳ್ಳು ಹೇಳಿದಾಳೆ.
ಅವ ಹಾಗೆ ಯಾವಾಗ ನೀವೆಲ್ಲ ನೋಡ್ಕೊಂಡು ಸುಮ್ಮನೆ ಇದ್ರ ಕನ್ನಡ ಸಪೋರ್ಟ್ ಮಾಡ್ಬೇಕಿತ್ತು. ಇವನಪ್ಪ, ಇದೆಲ್ಲ ನಿಂಗೆ ಗೊತ್ತಾಗಲ್ಲ, ಸುಮ್ನೆ ಇರೋ. ಯಾಕೆ ಕ್ಲಾಸಲ್ಲಿ ನಾವು ಮಾತ್ರ ಇದ್ವಾ? 35 ಜನ ಇದ್ರು, ಒಬ್ರಾದ್ರೂ ಮಾತಾಡಿದ್ರ? ಹುಡ್ಗಿ ಅಮ್ಮ ಅಂತೂ ಮ್ಯಾಮ್ಗೆ ಬಾಯ್ ಬಂದಂಗ್ ಬೈತಾ ಇದ್ರು. ರಾಕ್ಷಸಿ, ಕನಿಕರ ಇಲ್ದೇ ಇರೋವಳು, ಇಂಥವ್ರೆಲ್ಲ ನಮ್ ಸ್ಕೂಲಿಗೆ ಯಾಕ್ ಬೇಕು, ಮೊದ್ಲು ಓಡ್ಸಿ ಅಂತ. ಪಾಪ ಅವ್ರ ಮನ್ಸಿಗೆ ಎಷ್ಟು ಬೇಜಾರಾಗಿರುತ್ತೆ.
ಅವ್ರಿಗೂ ಸ್ವಲ್ಪ ಆಗ್ಬೇಕಾಗಿತ್ತು ಬಿಡು. ದಡ್ರು ಉದ್ಧಾರ ಆಗಲ್ಲ ಅಂತ ಗೊತ್ತಿದ್ರು ಯಾಕೆ ಹೊಡೆದು ಬಡ್ದು ಮಾಡ್ಬೇಕು? ಹಾಳಾಗೋಗ್ಲಿ ಅಂತ ಬಿಟ್ಬಿಡ್ಬೇಕು. ಅವ್ರಿಗೆಲ್ಲ ಬುದ್ಧಿ ಕಲ್ಸೋ ಬದಲು ನಾಯಿಗ್ ಬುದ್ಧಿ ಕಲ್ಸಿದ್ರೇನೆ ಬೆಟರು.
ಏನು ಅಂತ ಮಾತಾಡ್ತಿದೆ? ಹಾಗೆ ಹೇಗೋ ಆಗುತ್ತೆ? ದೊಡ್ಡರು ಅಂತ ಬಿಟ್ರೆ ಇನ್ನ ದೊಡ್ಡ ಆಗ್ತಾನೆ, ಹೊಡಿಯಲ್ಲ ಬಡಿಯಲ್ಲ ಅಂತ.
ಗಂಡಿಯಲ್ಲಿ ಅಪ್ಪ ಅಮ್ಮಂಗೆ ಕಂಪ್ಲೇಂಟ್ ಮಾಡ್ಬೇಕಲ್ವಾ? ನೋಡಿ ಓಡಲ್ಲ ತಲೆ ಮಾಡ್ತಾನೆ ಅಂತ. ಓಡಾಡೋಕ್ಕಿಂತ ಅದೇ ಬೆಟರ್ ಅಲ್ವಾ? ಅವಾಗ ಪೇರೆಂಟ್ಸ್ ಏನ್ ಹೇಳ್ತಾರೆ ಗೊತ್ತಾ? ನೀವ್ ಯಾಕಿರೋದು ಅಂತ. ಏನ್ ಮಾಡೋದು, ಎಲ್ಲ ದುಡ್ಡು ಮ್ಯಾಮ್ ಮೇಲೆ ಹಾಕ್ತಾರೆ. ಎರಡು ಸ್ವಲ್ಪ ಸುಮ್ಮನೆ ಇರ್ತೀರಾ? ಎರಡು ಸ್ವಲ್ಪ ಸುಮ್ಮನೆ ಇರ್ತೀರಾ? ಈಗ ಎಲ್ಲಿಂದ ಹುಡ್ಕೋದು? ಬೆಳಗ್ಗೆಯಿಂದ ಫೋನ್ ಮಾಡ್ತಿದ್ದೀನಿ, ಸ್ವಿಚ್ ಆಫ್ ಬರ್ತಿದೆ. ಎಲ್ರು ಸೇರಿ ಹೋಗಲ್ವಾ? ಬರ್ಲಿಲ್ಲ ಅಂದ್ರೆ ನಾನು ಟ್ಯೂಷನ್ಗೆ ಹೋಗಲ್ಲ. ಇಂಗ್ಲಿಷ್ ಏನಾದ್ರೂ ಏ ಬಾಯ್ ಮುಚ್ಚು, ಹೆಲ್ಪ್ ಅಂತ ಹೆಲ್ಪ್. ಅವ್ರ ಊರೇನ್ ಇರೋದಿಲ್ಲ, ಬಾಂಬೆಲಿ. ಅಲ್ಲಿ ಎಲ್ಲಿ ಅಂತ ಹುಡ್ಕೋಣ? ಅವ್ರ ಮನೆಯವರೆಲ್ಲ ಅಲ್ಲೇ ಇರೋದು, ಅವ್ರೊಬ್ರೇ ಇಲ್ಲಿ ಇರೋದು.
ಆಯ್ತಾಯ್ತು, ಸಮಾಧಾನ. ನಾಳೆ ಒಂದಿನ ನೋಡೋಣ. ಇಲ್ಲ ಅಂದ್ರೆ ಅವರೇ ಬೇಕು, ಬೇರೆ ಯಾರು ಬಂದ್ರೆ ನಾವು ಒಪ್ಪಲ್ಲ ಅಂತ ಸ್ಟ್ರೈಕ್ ಮಾಡೋಣ.
ನಮ್ಮ ಮಾತೆಲ್ಲ ಕೇಳ್ತಾ ಇಲ್ಲ, ಒಳ್ಳೇದಾಯ್ತು ಹೋಗಿದ್ದು ಅಂತ ಹೇಳ್ತಿದ್ದಾಳೆ. ಅವ್ರಿಗೂ ಅದೇ ಬೇಕಿತ್ತು ಅನ್ಸುತ್ತೆ. ಒಳ್ಳೆ ಟೀಚರ್ ಯಾರಿಗೂ ಬೇಡ. ಈಗ ಒಳ್ಳೊಳ್ಳೆ ಟೀಚರ್ಸ್ ನ ತೆಗ್ದು ಹಾಕ್ಲಿ, ಒಂದ್ ದಿವಸ ಮಕ್ಳುಗಳೆಲ್ಲ ಫೇಲ್ ಆಗ್ತವೆ. ಸ್ಕೂಲ್ಗೆ ಬರೋದು ನಮ್ಗೇನು? ನೀವೇನ್ ಬೇಕಾದ್ರೂ ಮಾತಾಡ್ಕೊಳ್ರಿ, ನಮಗ್ ಮಾತ್ರ ಅದೇ ಮ್ಯಾಮ್ ಬೇಕು. ಮನೆಗಾದ್ರೂ ಮಾಡಿ ಹೋಗ್ತೀವಿ ಬಿಡವ. ಅಣ್ಣ, ನೀನ್ ಒಂದ್ ಸಹಾಯ ಮಾಡು.
ಯಾವ ರೀತಿ ಸಹಾಯ ಮಾಡಲ್ಲ ಹೇಳೋ? ನೀನ್ ಕೇಳೋದ್ ಹೆಚ್ಚ, ನನ್ ಮಾಡೋದ್ ಹೆಚ್ಚ.
ಅವನೇ ನಿನ್ಗೆ ಹೆಲ್ಪ್ ಮಾಡೋದು, ನಾವೆಲ್ಲ ಕೆಟ್ಟವ್ರು. ಬಂದ್ರು ಹೋಗೋಣ.
ಹೆದ್ರಬೇಡ ಕಣೋ, ನಮ್ಮ ಮ್ಯಾಮ್ನ ನಾವು ಹುಡ್ಕೆ ಹುಡ್ತೀವಿ ಅಲ್ವೇನೋ?
ಹೌದು ಕಣೋ.
ಆಕ್ಷನ್.
ನಿನ್ಗೆ ಗೊತ್ತಲ್ವೋ?
ಜೋರು ಜೋರು. ಆಕ್ಷನ್.
ನಿನ್ಗೆ ಗೊತ್ತಲ್ವ?
ನಿನಗೆ ಗೊತ್ತಲ್ವೇನೋ? ಆಕ್ಷನ್.
ನಿನ್ಗೆ ಗೊತ್ತಲ್ವೇನೋ ಕನ್ನಡ ಮೇಡಮ್ ಮನೇಲಿ ಕಾಣಿಸ್ತಿಲ್ವಂತೆ.
ಸ್ವಲ್ಪ ಬೇಜಾರಲ್ಲಿ ಹೇಳು. ನಿನಗೆ ಗೊತ್ತಲ್ವೇನೋ ಕನ್ನಡ ಮೇಡಮ್ ಮನೆಯಲ್ಲಿ ಕಾಣಿಸ್ತಿಲ್ವಂತೆ. ಆಕ್ಷನ್.
2 ದಿನದ ಹಿಂದೆ ಯಾಕೋ ತುಂಬಾ ಡಿಫರೆನ್ಸ್ ಬಂಡು ಬಂಡು
ಕಂಪ್ಲೇಂಟ್ ಮಾಡಿದ್ರೆ
ಯಾರು ಓಡಿಸಿದ್ದು? ನೀನೇನಾದ್ರೂ ನೋಡಿದ್ಯಾ?
ಓಡ್ಸ್. ಇನ್ನು ಇನ್ನು ಹೋಗು ಹೋಗು. ಹೇಯ್, ಯಾಕೋ ಏನೇನೋ ಮಾತಾಡ್ತಿದ್ಯಾ? ಎಲ್ಲ ಪುನೀತ್ನ ನೋಡ್ತಾ ಇರಿ. ದೀಕ್ಷಿತು, ಏನ್ ನಿಂದು?
ಮಾತಾಡ್ತಿದ್ಯಾ? ಯಾರು ಹೊಡ್ಸಿದ್ದು? ನೀನೇನಾದ್ರೂ ನೋಡ್.
ಹೊಡ್ಸಿದಲ್ಲ, ಓಡ್ಸಿದ್ದು. ಹಾ, ರೆಡಿ ರೆಡಿ. ಆಕ್ಷನ್.
ಯಾಕೋ ಸುಮ್ ಸುಮ್ನೆ ಏನೇನೋ ಮಾತಾಡ್ತಿದ್ಯಾ? ಯಾರು ಹೊಡ್ಸಿದ್ದು? ನೀನೇನಾದ್ರೂ ನೋಡಿದ್ಯಾ? ಸುಮ್ ಸುಮ್ನೆ ಏನೇನು
ರೆಡಿ ಅಶ್ವಿನಿ, ಯಾಕೆ? ಆಕ್ಷನ್.
ಯಾಕೋ ಸುಮ್ ಸುಮ್ನೆ ಏನೇನೋ ಮಾತಾಡ್ತೀಯ?
ಆಕ್ಷನ್.
ಯಾಕೋ ಸುಮ್
ಹಿಂಗೆ ಉರಿಯೋ ಬೆಂಕಿಗೆ ತುಪ್ಪ ಸುರಿತಾನೆ.
ಬೆಂಕಿಗೆ ತುಪ್ಪ ಸವಿತಾನೆ,
ತುಪ್ಪ ಸುರಿದ್ರೆ ಬಗ್ಗಂತ ಬರ್ತಾನೆ. ಹಿಂಗೆ ತುಪ್ಪ ಸುರಿತಾನೆ.
ತುಪ್ಪ ಸವಿತಾನೆ,
ಹಾ, ಕರೆಕ್ಟ್. ಉರಿಯೋ ಬೆಂಕಿಗೆ ತುಪ್ಪ ಸುರಿತಾನೆ. ಆಕ್ಷನ್. ಉರಿಯೋ ಬೆಂಕಿಗೆ ತುಪ್ಪ ಸುರಿತಾನೆ. ಉರಿಯೋ ಬೆಂಕಿಗೆ, ನೋಡ್ತಾ ಇರು. ಆಕ್ಷನ್.
ಉಯ್ಯ ಬೆಂಕಿ.
ಆಕ್ಷನ್. ನಾನು ಆ ಮ್ಯಾಮ್ ಹತ್ರನೇ, ನಾನು ಸ್ವಲ್ಪ ಜೋರು, ನಾನು ಆ ಮ್ಯಾಮ್ ಹತ್ರನೇ ಶೂಟಿಂಗ್ ಹೋಗೋದು. ಏಯ್ ಥೋ, ಟ್ಯೂಷನ್ಗೆ ಹೋಗೋದು. ನಾನು ಆ ಮ್ಯಾಮ್ ಹತ್ರನೇ ಟ್ಯೂಷನ್ಗೆ ಹೋಗೋದು. ನೋಡ್ತಾ ಇರು. ಆಕ್ಷನ್.
ಕರೆಕ್ಟ್ ಬಂಗಾರ, ಸ್ವಲ್ಪ ವಾಲ್ಯೂಮ್ ಕೊಡು. ನಾನು ಆ ಮ್ಯಾಮ್ ಹತ್ರನೇ ಟ್ಯೂಷನ್ಗೆ ಹೋಗೋದು. ಆ್ಯಕ್ಷನ್. ಜೋರು ಜೋರು.
ನಾನು ಆ ಮ್ಯಾಮ್
ಆ್ಯಕ್ಷನ್.
ಇವನಿಗೆ ಬೈಯೋದ್ ಬಿಟ್ಟು ಕನ್ನಡ ಮೇಡಮ್ಗೆ ಯಾರು ತೊಂದರೆ ಕೊಟ್ರು ಅಂತ
ಗೊತ್ತಾಗ್ಬೇಕು, ಅದ್ರ ಬಗ್ಗೆ ಮಾತಾಡಿ. ಆ್ಯಕ್ಷನ್.
ಇವನಿಗೆ ಬೈಯೋದ್ ಬಿಟ್ಟು ಕನ್ನಡ ಮೇಡಮ್ಗೆ ಯಾರು ತೊಂದರೆ ಕೊಟ್ರು ಅನ್ನೋದು ಗೊತ್ತಾಗ್ಬೇಕು, ಅದ್ರ ಬಗ್ಗೆ ಮಾತಾಡಿ.
ಮತ್ತೆ ಅದೇ ಥರ ತಗೊಂಡೆ, ಅದ್ರ ಬಗ್ಗೆ ಮಾತಾಡಿ. ಫೋರ್ಸ್ ಇರಲಿ, ಡಬ್ಬ ಥರ ತಗೋಬೇಡ ಕಣೋ. ಆ್ಯಕ್ಷನ್.
ಎದ್ರ ತಂದೆ ತಾಯಿ ಅಂತ ಹೇಳ್ತಲ್ವಾ?
ಆ್ಯಕ್ಷನ್.
ಇನ್ಯಾರು ಎದ್ರ ತಂದೆ ತಾಯಿ ಅಂತ ಹೇಳ್ತಲ್ವಾ?
ಅವ್ರೇನಾದ್ರೂ ಒಂದು ಹೊಡೆದ್ರೆ ಸಾಕು.
ಅವ್ರೇನಾದ್ರೂ ಒಂದ್ ಹೊಡ್ದ್ರೆ ಸಾಕು, ಪೇರೆಂಟ್ಸ್ ಬಂದು ಹೊಡೀತಾರಂತೆ.
ಅಲ್ಲ, ಏ ಹೊಡಿತಾರಂತಲ್ಲ, ಪೇರೆಂಟ್ಸ್ ಬಂದು ಕಂಪ್ಲೇಂಟ್ ಮಾಡ್ತಾರಂತೆ.
ಪೇರೆಂಟ್ಸ್ ಬಂದು ಕಂಪ್ಲೇಂಟ್ ಮಾಡ್ತಾರಂತೆ.
ಅವ್ರು ಒಂದು ಹೊಡೆದ್ರೆ ಸಾಕು,
ಅವ್ರು ಒಂದು ಹೊಡ್ರೆ ಸಾಕು, ಪೇರೆಂಟ್ಸ್ ಬಂದು
ಪೇರೆಂಟ್ಸ್ ಬಂದು ಕಂಪ್ಲೇಂಟ್ ಮಾಡ್ತಾರಂತೆ. ಹೇಳ್ಕೊ.
ಪೇರೆಂಟ್ಸ್ ಬಂದು ಕಂಪ್ಲೇಂಟ್ ಮಾಡ್ತಾರಂತೆ.
ಅವ್ರೊಂದು ಹೊಡೆದ್ರೆ ಸಾಕು, ಪೇರೆಂಟ್ಸ್ ಬಂದು ಕಂಪ್ಲೇಂಟ್ ಮಾಡ್ತಾರಂತೆ.
ಅವ್ರೊಂದು ಹೊಡೆದ್ರೆ ಸಾಕು, ಪೇರೆಂಟ್ಸ್ ಬಂದು ಕಂಪ್ಲೇಂಟ್ ಮಾಡ್ತಾರಂತೆ.
ಆಕ್ಷನ್.
ಅವ್ರೊಂದು ಹೊಡೆದ್ರೆ ಸಾಕು, ಪೇರೆಂಟ್ಸ್ ಬಂದು ಕಂಪ್ಲೇಂಟ್ ಮಾಡ್ತಾರಂತೆ.
ಬೈ ಹಾಟ್ ಮಾಡಬೇಡ.
ಪೇರೆಂಟ್ಸ್ ಬಂದು ಹೊಡಿತಾರೆ.
ಏನ್ ಮಾಡೋದು ಪೇರೆಂಟ್ಸ್ ಬಂದು? ನೋಡ್ತಾ ಇರಿ ಆ ಕಡೆ. ಆಕ್ಷನ್.
2 ದಿನದ ಹಿಂದೆ ಮಾನಿತ ಅನ್ನೋ ಹುಡುಗಿಗೆ ಹೊಡೆಯಕ್ ಹೋದಾಗ ಅವಳು ಕೈ ಅಡ್ಡ ಇದ್ರಂತೆ. ಸಾಕು ಕೈ.
ಹಾ, ಆಕ್ಷನ್. ನೀವೆಲ್ಲ ನೋಡ್ಕೊಂಡು ಸುಮ್ಮನೆ ಇದ್ರಾ? ಆಕ್ಷನ್.
ಅವಾಗ
ಅವಳು ಹಾಗೆ ಹೇಳುವಾಗ
ಅವ್ ಹಾಗೆ
ಅಲ್ಲ, ಈ ಕಡೆಯಿಂದ ತಗೊಳ್ಳಿ ಸರ್. ಆಕ್ಷನ್.
ಹಾಗೆ
ಹಂಗ ಅಲ್ಲ, ಜೋರಾಗಿಲ್ಲ. ಅವಳು ಹಾಗೆ ಹೇಳುವಾಗ ಹಾ ಬೈಬೇಕು ಬೈಬೇಕು.
ಅವು ಹಾಗೆ
ಟೀಚರ್ಗೆ ಇವನು ಬೈದ ಅಲ್ಲ, ಟೀಚರ್ಗೆ ಇವನು ಬೈತಾ ಇದ್ದಾನೆ. ಅವಳು ಹಾಗೆ ಹೇಳೋವಾಗ
ಅವ ಹಾಗೆ
ನೀವೆಲ್ಲ ನೋಡ್ಕೊಂಡು ಸುಮ್ಮನೆ ಇದ್ರಾ?
ನೀವೆಲ್ಲ ನೋಡ್ಕೊಂಡು ಸುಮ್ಮನೆ ಇದ್ರ?
ಕರೆಕ್ಟ್. ಈ ಕಡೆ ಇವನಿಗೆ ಫಸ್ಟ್. ಅವಳು ಹಾಗೆ ಹೇಳುವಾಗ ಆಕ್ಷನ್.
ಸಪೋರ್ಟ್ ಮಾಡ್ಬೇಕಿತ್ತು.
ಹಾ, ಕನ್ನಡ ಮೇಡಮ್ಗೆ ಸಪೋರ್ಟ್ ಮಾಡ್ಬೇಕಿತ್ತು. ಆಕ್ಷನ್.
ಕನ್ನಡ
ಇಲ್ಲಿ ಬಂದು ಮಾತಾಡಿದ್ರೆ ಏನ್ ಪ್ರಯೋಜನ? ಸರಿಯಾಗಿ ಬೈಯು. ಆಕ್ಷನ್. ಇಲ್ಲಿ ಬಂದು ಮಾತಾಡಿದ್ರೆ ಏನ್ ಪ್ರಯೋಜನ? ಆಕ್ಷನ್.
ಇಬ್ಬರು ಮಾತಾಡಿದ್ರೆ ಏನ್ ಪ್ರಯೋಜನ?
ಹಂಗಲ್ಲ, ಹಿಂಗ್ ತಗೋ. ಇಲ್ಲಿ ಬಂದು ಮಾತಾಡಿದ್ರೆ ಈ ಕೈಯಿಂದ, ಇಲ್ಲಿ ಬಂದು ಮಾತಾಡಿದ್ರೆ ಇಲ್ಲಿಂದ ಈ ಕೈಯಿಂದ, ಹೀಗೆ.
ಇಬ್ಬರು ಮಾತಾಡಿದ್ರೆ
ಇಲ್ಲಿ ಬಂದು ಮಾತಾಡಿದ್ರೆ
ಇಬ್ಬರು ಮಾತಾಡಿದ್ರೆ
ಹಾ, ಇಲ್ಲಿ ಬಂದು ಹಿಂಗೆ ಅವನ ಮುಖ ನೋಡು, ನನ್ನ ಮುಖ ನೋಡು. ಇಲ್ಲಿ ಬಂದು ಮಾತಾಡಿದ್ರೆ ಏನ್ ಪ್ರಯೋಜನ? ಆಕ್ಷನ್.
ಇಬ್ಬರು ಮಾತಾಡಿದ್ರೆ ಏನ್ ಪ್ರಯೋಜನ?
ಜೋರು. ಆಕ್ಷನ್.
ಇಬ್ಬರು ಮಾತಾಡಿದ್ರೆ ಇವನಪ್ಪ, ಅದ್ ನಿಂಗೆಲ್ಲ ಗೊತ್ತಾಗಲ್ಲ, ಸುಮ್ನೆ ಇರೋ.
ರೆಡಿ, ಉಲ್ಟಾ ಹೇಳ್ಬೇಡ. ಇವನೊಬ್ಬ, ಇದೆಲ್ಲ ನಿನ್ಗೆ ಗೊತ್ತಾಗಲ್ಲ, ಸುಮ್ಮನೆ ಇರ. ಆಕ್ಷನ್.
ಒಬ್ರಾದ್ರೂ ಮಾತಾಡಿದ್ರ?
ವಾಯ್ಸ್ ಜಾಸ್ತಿ ಇರ್ಲಿ ಯಶಸ್ವಿನಿ, ಎಷ್ಟು ಸರಿ ಹೇಳೋದು? ಜಗಳಾಡ್ತಾ ಇರೋದು ನೀನು. ಆಕ್ಷನ್.
ಒಬ್ರಾದ್ರೂ ಮಾತಾಡಿದ್ರ ಅವ್ರ ಹುಡ್ಗಿ ಅಮ್ಮ.
ಆಕ್ಷನ್.
ಒಬ್ರಾದ್ರೂ ಮಾತಾಡಿದ್ರ ಆ ಹುಡ್ಗಿ ಅವ್ರಮ್ಮ, ಹುಡ್ಗಿ ಅವರಮ್ಮ.
ಆ ಹುಡುಗಿ ಅಮ್ಮ ಅಂತು. ಆಕ್ಷನ್.
ಒಬ್ರಾದ್ರೂ ಮಾತಾಡಿದ್ರ?
ಆಕ್ಷನ್.
ರಾಕ್ಷಸಿ ಕನಿಕರ ಇಲ್ದೇ ಇರೋಳು ನಮ್ ಸ್ಕೂಲಿಗೆ.
ಹಾಂ, ಇಂಥವ್ರೆಲ್ಲ ನಮ್ಮ ಸ್ಕೂಲಿಗೆ ಯಾಕೆ ಬೇಕು? ರಾಕ್ಷಸಿ ಕನಿಕರ ಇಲ್ದಿರೋಳು. ಆಕ್ಷನ್.
ರಾಕ್ಷಸಿ ಕನಿಕರ ಇಲ್ದೇ ಇರೋಳು, ಇಂಥವ್ರೆಲ್ಲ ನಮ್ ಸ್ಕೂಲಿಗೆ ಯಾಕ್ ಬೇಕು, ಹಾಗೆ ಹೀಗೆ ಅಂತ ಹೇಳಿದ್ರಂತೆ. ಇಲ್ಲ, ಹಾಗೆ ಹೀಗೆ ಅಂತ ಹೇಳಿದ್ರು.
ಪರವಾಗಿಲ್ಲ. ಹಾಂ ಹಾಂ, ಅವ್ರ ಪಾಪ ಅವ್ರ ಮನ್ಸಿಗೆ ಎಷ್ಟು ನೋವಾಗಿರ್ಬೇಡ. ಆಕ್ಷನ್.
ರಾಕ್ಷಸಿ ಕನಿಕರ ಇಲ್ದೇ ಇರೋಳು, ಇಂಥವ್ರೆಲ್ಲ ನಮ್ ಸ್ಕೂಲಿಗೆ ಯಾಕ್ ಬೇಕು ಅಂತ ಹೇಳಿ.
ಇಂಥವ್ರೆಲ್ಲ ನಮ್ಮ ಸ್ಕೂಲ್ಗೆ ಯಾಕೆ ಬೇಕು? ಮೊದಲು ಓಡಿಸಿ, ಮನುಷ್ಯತ್ವನ ಇಲ್ದಿರೋಳು ಹಾಗೆ ಹೀಗೆ ಅಂತ. ಆಕ್ಷನ್.
ರಾಕ್ಷಸಿ ಕನಿಕರ ಇಲ್ದೇ ಇರೋಳು,
ಇಂಥವರೆಲ್ಲ ನಮ್ಮ ಸ್ಕೂಲ್ಗೆ ಯಾಕೆ ಬೇಕು?
ಇಂಥವ್ರೆಲ್ಲ ನಮ್ ಸ್ಕೂಲ್ಗೆ ಯಾಕ್?
ಮೊದಲು ಓಡಿಸಿ. ಆಕ್ಷನ್.
ರಾಕ್ಷಸಿ ಕನಿಕರ ಇಲ್ದೇ ಇರೋಳು, ಇಂಥವ್ರೆಲ್ಲ ನಮ್ ಸ್ಕೂಲಿಗೆ ಯಾಕು, ಮೊದ್ಲು ಓಡಿಸಿ.
ಯಾಕೆ ಬೇಕು?
ಯಾಕ್ ಬೇಕು ಮೊದ್ಲು?
ಇವಳು ಇಲ್ಲಿ, ಇವನು ಇದ್ದಾನೆ, ಇವನಿಗೂ ನೋಡಬೇಕು. ಆಕ್ಷನ್.
ರಾಕ್ಷಸಿ ಕನಿಕರ ಇಲ್ದೇ ಇರೋರು, ಇಂಥವ್ರೆಲ್ಲ ನಮ್ ಸ್ಕೂಲಿಗೆ ಯಾಕ್ ಬೇಕು, ಮೊದ್ಲು ಓಡಿಸಿ ಅಂತ ಹಾಗೆ ಹೀಗೆ ಅಂತ ಹೇಳಿದ್ರಂತೆ. ಪಾಪ ಅವ್ರ ಮನ್ಸಿಗೆ ಎಷ್ಟು ನೋವಾಗಿರ್ಬೇಡ. ಹಾಗೆ
ಅಂತ ಅಂತ ಎರಡು ಸರಿ ತಗೋಬೇಡ. ರೆಡಿ. ಆಕ್ಷನ್.
ರಾಕ್ಷಸಿ ಕನಿಕರ ಇಲ್ದೇ ಇರೋಳು ನಮ್ಮ ಇಂಥವ್ರೆಲ್ಲ.
ಇಂಥವರೆಲ್ಲ ನಮ್ಮ ಸ್ಕೂಲಿಗೆ ಯಾಕೆ ಬೇಕು? ಮೊದಲು ಓಡಿಸಿ, ಮನುಷ್ಯತ್ವನೇ ಇಲ್ದಿರೋಳು ಹಾಗೆ ಹೀಗೆ ಅಂತ. ಆಕ್ಷನ್.
ರಾಕ್ಷಸಿ ಕನಿಕರ ಇಲ್ದೇ ಇರೋಳು, ಇಂಥವ್ರೆಲ್ಲ ನಮ್ ಸ್ಕೂಲಿಗೆ ಯಾಕ್ ಬೇಕು, ಮೊದ್ಲು ಓಡಿಸಿ ಅಂತ. ಇಂಥವ್ರೆಲ್ಲ ನಮ್ ಸ್ಕೂಲಿಗೆ ಯಾಕ್ ಬೇಕು, ಇಂಥವ್ರೆಲ್ಲ ಮೊದ್ಲು ಓಡಿಸಿ.
ಆಕ್ಷನ್.
ರಾಕ್ಷಸಿ ಕನಿಕರ ಇಲ್ದೇ ಇರೋಳು, ಇವ್ರೆಲ್ಲ ನಮ್ ಸ್ಕೂಲಿಗೆ ಯಾಕ್ ಬೇಕು, ಇಂಥವ್ರೆಲ್ಲ.
ಇಂಥವರೆಲ್ಲ. ಆಕ್ಷನ್.
ರಾಕ್ಷಸಿ ಕನಿಕರ ಇಲ್ದೇ ಇರೋರು, ಇಂಥವ್ರೆಲ್ಲ ನಮ್ ಸ್ಕೂಲಿಗೆ ಯಾಕ್ ಬೇಕು?
ಆಕ್ಷನ್.
ರಾಕ್ಷಸಿ ಕನಿಕರ ಇಲ್ದೇ ಇರೋಳು, ಇಂಥವ್ರೆಲ್ಲ ನಮ್ ಸ್ಕೂಲಿಗೆ ಯಾಕ್ ಬೇಕು ಅಂತ.
ಯಾಕೆ ಬೇಕು? ಮನುಷ್ಯತ್ವ ಇಲ್ದೇ ಇರೋ. ಆಕ್ಷನ್.
ರಾಕ್ಷಸಿ ಕನಿಕರ ಇಲ್ದೇ ಇರೋಳು, ಇಂಥವ್ರೆಲ್ಲ ನಮ್ ಸ್ಕೂಲಿಗೆ ಯಾಕ್ ಬೇಕು, ಮೊದ್ಲು ಓಡ್ಸಿ, ಮನುಷ್ಯತ್ವನೇ ಇಲ್ದೇ ಇರೋಳು ಅಂತ ಹಾಗೆ ಹೀಗೆ ಅಂತ.
ಅಂತ ಅಂತ ಹಂಗ್ ಬರಲ್ಲ. ಮನುಷ್ಯತ್ವನೇ ಇಲ್ದಿರೋಳು ಅಂತ ಹೆಂಗೆ?
ಮನುಷ್ಯತ್ವನೇ ಇಲ್ದೇ ಇರೋಳು.
ಇಲ್ದೇ ಇರೋಳು ಹಾಗೆ ಹೀಗೆ ಅಂತ. ಆಕ್ಷನ್.
ರಾಕ್ಷಸಿ
ಷಷ್ಠಿ ನೋಡು, ಷಷ್ಠಿ ಇಲ್ಲಿ. ಆಕ್ಷನ್.
ರಾಕ್ಷಸಿ ಕನಿಕರ ಇಲ್ದೇ ಇರೋಳು, ಇಂಥವ್ರೆಲ್ಲ ನಮ್ ಸ್ಕೂಲಿಗೆ ಯಾಕ್ ಬೇಕು, ಮೊದ್ಲು ಓಡ್ಸಿ, ಮನುಷ್ಯತ್ವನೇ ಇಲ್ಲ, ಹಾಗೆ ಹೀಗೆ ಅಂತ ಹೇಳಿ.
ಚೆನ್ನಾಗಿತ್ತು ಹಾಗೆ ಅಂತ, ಹಾಗೆ ಹೀಗೆ ಅಂತ ಅಷ್ಟೇ ಕಣೆ. ಆಕ್ಷನ್.
ರಾಕ್ಷಸ ರಾಕ್ಷಸ ರಾಕ್ಷಸಗಳು
ಆಕ್ಷನ್.
ರಾಕ್ಷಸಗಳು ರಾಕ್ಷ
ರಾಕ್ಷಸಿ ಕಣೆ. ಆಕ್ಷನ್.
ರಾಕ್ಷಸಿ ಕನಿಕರ ಇಲ್ದೇ ಇರೋಳು, ಇಂಥವ್ರೆಲ್ಲ ನಮ್ ಸ್ಕೂಲಿಗೆ ಯಾಕ್ ಬೇಕು, ಮೊದ್ಲು ಓಡ್ಸಿ, ಮನುಷ್ಯತ್ವನೇ ಇಲ್ಲ ಅಂತ ಹೇಳಿ.
ಈ
ಅವ್ರಿಗೂ ಸ್ವಲ್ಪ ಆಗ್ಬೇಕಾಗಿತ್ತು ಬಿಡು.
ರಫ್ ಅಂಡ್ ಟಫ್ ಹೇಳೋ. ಆಕ್ಷನ್.
ಅವ್ರಿಗೂ ಸ್ವಲ್ಪ ಆಗ್ಬೇಕಾಗಿತ್ತು ಬಿಡು. ಅವ್ರು ಯಾಕೆ?
ದಡ್ರು ಉದ್ಧಾರ ಆಗಲ್ಲ ಅಂತ ಗೊತ್ತಿದ್ರು. ಆಕ್ಷನ್. ಆಕ್ಷನ್.
ಏನು ಅಂತ?
ಏನಂತ ಮಾತಾಡ್ತಿದ್ಯಾ ಹಾಗೆ ಹೇಗೋ?
ಮಾಡ್ಬೇಕಲ್ವಾ? ನೋಡಿ ಓದಲ್ಲ.
ಬರೀ ತರಲೆ ಮಾಡ್ತಾನೆ ಅಂತ. ಆಕ್ಷನ್. ಕರ್ದು. ಆಕ್ಷನ್.
ಕಲ್ದು ಅಲ್ಲಪ್ಪ ಅಮ್ಮಂಗೆ ಕಂಪ್ಲೇಂಟ್ ಮಾಡ್ಬೇಕಲ್ವಾ? ನೋಡಿ ಓದಲ್ಲ, ಬೆಳಿ ತಲೆ
ಆಕ್ಷನ್.
ನೋಡಿ ಓದಲ್ಲ.
ಡೈಲಾಗ್ ಏನು?
ಓದಲ್ಲ, ತಲೆ ಮಾಡ್ತಾ
ತರ್ಲೆ ಏನು ಹೇಳೋದು ಡೈಲಾಗು? ತರ್ಲೆ.
ತಲೆ ಮಾಡ್ತಾನೆ ಅಂತ.
ಆಕ್ಷನ್.
ನೋಡಿ.
ಎಲ್ರು ಸ್ವಲ್ಪ ಸುಮ್ಮನೆ ಇರ್ತೀರಾ? ಆಕ್ಷನ್.
ಎರಡೇ ಸ್ವಲ್ಪ ಸುಮ್ಮನೆ ಇರ್ತೀರಾ?
ಈಗ ಎಲ್ಲಿಂದ ಹುಡ್ಕೋದು?
ಈಗ ಎಲ್ಲಿಂದ ಹುಡ್ಕೋದು?
ಕರೆಕ್ಟು. ಎಲ್ರು ಸ್ವಲ್ಪ ಸುಮ್ಮನೆ ಇರ್ತಾರೆ. ಈಗ ಎಲ್ಲಿಂದ ಹುಡ್ಕೋದು? ಆಕ್ಷನ್. ಬೆಳಿಗ್ಗಿಂದ ಫೋನ್ ಮಾಡ್ತಾ ಇದ್ದೀನಿ, ಸ್ವಿಚ್ ಆಫ್ ಬರ್ತಿದೆ. ಆಕ್ಷನ್. ಹಂಗಲ್ಲ, ಎಕ್ಸ್ಪ್ರೆಷನ್ ಕೋಪದಲ್ಲೇ.
ಬೆಳಗ್ಗೆಯಿಂದ ಫೋನ್
ಬೆಳಿಗ್ಗೆಯಿಂದ ಫೋನ್ ಮಾಡ್ತಿದ್ದೀನಿ, ಸ್ವಿಚ್ ಆಫ್ ಅಂತ ಬರ್ತಿದೆ. ಆಕ್ಷನ್.
ಬೆಳಗ್ಗೆಯಿಂದ ಫೋನ್ ಮಾಡಿ.
ಅಲ್ಲ, ವಾಯ್ಸ್ ಜೋರಿರ್ಲಿ. ಆಕ್ಷನ್. ಕರೆಕ್ಟ್. ಬೆಳಿಗ್ಗಿಂದ ಫೋನ್ ಮಾಡ್ತಿದ್ದೀನಿ, ಸ್ವಿಚ್ ಆಫ್ ಬರ್ತಿದೆ. ಆಕ್ಷನ್.
ಬೆಳಗ್ಗೆಯಿಂದ
ಐಡಿಯಾ ಥರ ಐಡಿಯಾ. ಎಲ್ಲರೂ ಸೇರಿ ಅವ್ರ ಊರಿಗೆ ಹೋಗೋಣವಾ? ಆಕ್ಷನ್. ಜೋರು ಜೋರು. ಆಕ್ಷನ್.
ಇದು ಸೇರಿ ಊರಿಗೆ ಹೋಗೋಣವಾ?
ಕರೆಕ್ಟ್, ಸ್ವಲ್ಪ ಜೋರು ಹೇಳು. ಆಕ್ಷನ್.
ಇದು ಸೇರಿ ಊರಿಗೆ ಹೋಗೋಣವಾ?
ಅವರ ಕರೆಕ್ಟಾಗಿ ಹೇಳು, ಕರೆಕ್ಟ್ ಆಗಿತ್ತು. ಎಲ್ಲರೂ ಸೇರಿ ಅವರ ಊರಿಗೆ ಹೋಗೋಣವಾ? ಆಕ್ಷನ್.
ಇದು ಸೇರಿ ಊರಿಗೆ ಹೋಗೋಣವಾ?
ಸ್ವಲ್ಪ ಜೋರು. ಆಕ್ಷನ್.
ಇದು
ಅಲ್ಲಿಂದ ಅಲ್ಲಿ ನೋಡ್ಬಿಟ್ಟು ಈ ಕಡೆ. ಅವ್ರು ಬರ್ಲಿಲ್ಲ ಅಂದ್ರೆ ನಾನು ಟ್ಯೂಷನ್ಗೆ ಹೋಗಲ್ಲ. ಆಕ್ಷನ್.
ಬರ್ಲಿಲ್ಲ ಅಂದ್ರೆ ನಾನು ಟ್ಯೂಷನ್ಗೆ ಹೋಗೋಣ.
ಹೋಗಲ್ಲ, ಹೋಗೋಣ ಅಲ್ಲ, ಅವ್ರು ಬರ್ಲಿಲ್ಲ ಅಂದ್ರೆ ನಾನು ಟ್ಯೂಷನ್ಗೆ ಹೋಗಲ್ಲ.
ನನ್ ವಾಶ್ರೂಮ್.
ಆಕ್ಷನ್. ಆಕ್ಷನ್. ಅವ್ರು ಬರ್ಲಿಲ್ಲ ಅಂದ್ರೆ ನಾನು ಟ್ಯೂಷನ್ಗೆ ಹೋಗಲ್ಲ. ನೋಡ್ತಾ ಇರು. ಆಕ್ಷನ್.
ಅಲ್ಲೆಲ್ಲಿ ಅಂತ ಹುಡ್ಕೋಣ? ಅವ್ರ ಮನೆಯವರೆಲ್ಲ ಅಲ್ಲೇ ಇರೋದು, ಇವ್ರು ಮಾತ್ರ ಒಬ್ರೇ ಇಲ್ಲಿರೋದು.
ಷಷ್ಠಿ ನೋಡ್ತಾ ಇರು. ಆಕ್ಷನ್.
ಅಲ್ಲೆಲ್ಲಿ
ಇಲ್ಲ ಅಂದ್ರೆ ಅವರೇ ಬೇಕು.
ಇಲ್ಲ ಅಂದ್ರೆ ಅವರೇ ಬೇಕು, ಬೇರೆ ಯಾರು ಬೇಡ, ನಾವು ಒಪ್ಪಲ್ಲ. ಆಕ್ಷನ್.
ಇಲ್ಲ ಅಂದ್ರೆ
ಆಯ್ತು ಅಂತ ಹೇಳ್ತೀನಿ.
ಹೋಗಿದ್ದು ಒಳ್ಳೇದಾಯ್ತು ಅಂತ ಖುಷಿ ಪಡ್ತಿದ್ದಾರೆ. ಆಕ್ಷನ್.
ನಮ್ಮ ಮಾತೆಲ್ಲ ಕೇಳ್ತಲ್ಲ, ಹೋಗಿದ್ದು ಖುಷಿ ಆಯ್ತು.
ಒಳ್ಳೇದಾಯ್ತು ಅಂತ. ಆಕ್ಷನ್.
ಒಳ್ಳೊಳ್ಳೆ ಟೀಚರ್ನೆಲ್ಲ ತಗ್ಲ ಹಾಕ್ಲಿ,
ತೆಗ್ದು ಹಾಕ್ಲಿ,
ತೆಗ್ದಿ ಹಾಕ್ಲಿ,
ತೆಗ್ದಿ ಅಲ್ಲ, ತೆಗ್ದು ಹಾಕ್ಲಿ.
ತೆಗ್ದು ಹಾಕ್ಲಿ.
ಹೀಗೆ ಒಳ್ಳೊಳ್ಳೆ ಟೀಚರ್ಸ್ನೆಲ್ಲ ತೆಗ್ದು ಹಾಕ್ಲಿ, ಒಂದಿನ ಎಲ್ಲ ಮಕ್ಕಳು ಫೇಲ್ ಆಗ್ತಾರೆ.
ಹೀಗೆ
ಹೀಗೆ ಎಲ್ಲ ಟೀಚರ್, ಹೀಗೆ ಒಳ್ಳೊಳ್ಳೆ ಎಲ್ಲ ಟೀಚರ್ಸ್ನ ತೆಗ್ದು ಹಾಕ್ಲಿ.
ಹೀಗೆ ಎಲ್ಲ ಒಳ್ಳೆ ಟೀಚರ್ನ ತೆಗ್ದು ಹಾಕ್ಲಿ.
ದಿವಸ ಮಕ್ಕಳೆಲ್ಲ ಫೇಲ್ ಆಗ್ತಾರೆ.
ಆಕ್ಷನ್.
ಹೀಗೆ ಒಳ್ಳೆ.
ನೀವೇನ್ ಬೇಕಾದ್ರೂ ಮಾತಾಡ್ಕೊಳ್ಳಿ. ಆಕ್ಷನ್.
ಸ್ಕೂಲ್ಗೆ ಕಟ್ಟಕ್ಕೆ ಬರೋದು.
ಧನ್ವಿಕ್, ಧನ್ವಿಕ್ ಫಸ್ಟ್ ಅವಳ್ದು ನೋಡ್ತಾ ಇರು. ನೀವೇನ್ ಬೇಕಾದ್ರೂ ಮಾತಾಡ್ಕೊಳ್ಳಿ. ಹಂಗಲ್ಲ, ನಮಗ್ ಸ್ಟ್ರಿಕ್ಟ್ ಆಗಿ ಹೇಳು. ನಮಗ್ ಮಾತ್ರ ಅದೇ ಮ್ಯಾಮ್ ಬೇಕು.
ನಮಗ್ ಮಾತ್ರ ಅದೇ ಮ್ಯಾಮ್ ಬೇಕು.
ಕರೆಕ್ಟ್. ಆಕ್ಷನ್.
ನಮಗ್ ಮಾತ್ರ ಅದೇ ಮ್ಯಾಮ್ ಬೇಕು.
ಹಿಂಗೆ, ನಮಗ್ ಮಾತ್ರ ಅದೇ ಮ್ಯಾಮ್ ಬೇಕು ಕುತ್ತಿಗೆಯಿಂದ. ಆಕ್ಷನ್. ನಮಗ್ ಮಾತ್ರ ಅದೇ ಮ್ಯಾಮ್ ಬೇಕು. ಆಕ್ಷನ್.
ನಮಗ್ ಮಾತ್ರ ಅದೇ ಮ್ಯಾಮ್ ಬೇಕು.
ಅದೇ ಅದೇ ಆಯ್ತು. ಅದೇ ಮ್ಯಾಮ್ ಬೇಕು ನಮಗ್ ಮಾತ್ರ. ಆಕ್ಷನ್.
ನಮಗ್ ಮಾತ್ರ ಅದೇ ಮ್ಯಾಮ್ ಬೇಕು.
ಹಿಂಗೆ, ಅದೇ ಮ್ಯಾಮ್ ಬೇಕು ನಮಗ್ ಮಾತ್ರ. ಆಕ್ಷನ್.
ನಮಗ್ ಮಾತ್ರ ಅದೇ ಮ್ಯಾಮ್ ಬೇಕು.
ಹಿಂಗೆ, ಅದೇ ಮ್ಯಾಮ್ ಬೇಕು. ಕುತ್ತಿಗೆಯನ್ನು ಆಕ್ಟ್ ಮಾಡ್ಬೇಕು. ಆಕ್ಷನ್. ನಮಗ್ ಮಾತ್ರ.
ನಮಗ್ ಮಾತ್ರ ಅದೇ ಮ್ಯಾಮ್ ಬೇಕು.
ಹಿಂಗೆ ಪುಟ, ಅದೇ ಮ್ಯಾಮ್ ಬೇಕು. ಈ ಕಡೆ ಹೇಳು, ಅದೇ ಮ್ಯಾಮ್ ಬೇಕು.
ಅದೇ ಮ್ಯಾಮ್ ಬೇಕು.
ಹಾ, ಕರೆಕ್ಟು. ನಮಗ್ ಮಾತ್ರ. ಆಕ್ಷನ್.
ನಮಗ್ ಮಾತ್ರ ಅದೇ ಮ್ಯಾಮ್.
ಹೇಗಾದ್ರೂ ಮಾಡಿ ಹುಡುಕ್ತೀನಿ, ಬಿಡಲ್ಲ. ಹಿಂಗೆ, ನಾನು ಹೇಗಾದ್ರೂ ಮಾಡಿ ಹುಡುಕ್ತೀನಿ, ಬಿಡಲ್ಲ. ಆಕ್ಷನ್.
ನಾನು ಹೇಗಾದ್ರೂ ಮಾಡಿ.
ಈ ಕಡೆ ಇವನಿಗೆ, ನಾನು ಹೇಗಾದ್ರೂ ಮಾಡಿ ಹುಡುಕ್ತೀನಿ, ಬಿಡಲ್ಲ. ಆಕ್ಷನ್.
ನಾನು
ಹಾ, ಫೋರ್ಸ್. ನಾನು ಹೇಗಾದ್ರೂ ಮಾಡಿ ಹುಡುಕ್ತೀನಿ, ಬಿಡಲ್ಲ. ಆಕ್ಷನ್. ಜೋರು ಜೋರು. ನಾನು ಹೇಗಾದ್ರೂ ಮಾಡಿ ಹುಡುಕ್ತೀನಿ, ಬಿಡಲ್ಲ.
ನಾನು ಹೇಗಾದ್ರೂ ಮಾಡಿ ಹೋಗ್ತೀನಿ, ಬಿಡಲ್ಲ.
ಸ್ವಲ್ಪ ಜೋರಾಗಿ ಹೇಳು. ನಾನು ಹೇಗಾದ್ರೂ ಮಾಡಿ ಹುಡುಕ್ತೀನಿ, ಬಿಡಲ್ಲ. ನೋಡ್ತಾ ಇರು, ಸ್ಟ್ರಿಕ್ಟ್ ಆಗಿ ಹೇಳು. ನಾನು ಹೇಗಾದ್ರೂ ಕಣ್ಣಿಂದ ಹ್ಮ್
ಮ್ಯಾಮ್, ನಮ್ದು ಗಾವಿದ ಕಲರ್ ಐಸ್ ಕ್ರೀಮ್.
ಆ ಮುಚ್ಚು ಮುಚ್ಚುಮಾ ನಿಂದೆ ಇವಾಗ. ನಾನು ಹೇಗಾದ್ರೂ ಮಾಡಿ ಹುಡುಕ್ತೀನಿ, ಬಿಡಲ್ಲ. ಆಕ್ಷನ್. ಫಾಸ್ಟಾಗಿ ಹೇಳು, ಬೇಗ ಬೇಗ. ನಾನು ಹೇಗಾದ್ರೂ ಮಾಡಿ ಹುಡುಕ್ತೀನಿ, ಬಿಡಲ್ಲ. ಆಕ್ಷನ್.
ನಾನು ಹೇಗಾದ್ರೂ ಮಾಡಿ ಹೋಗ್ತೀನಿ, ಬಿಡಲ್ಲ.
ನೋಡ್ತಾ ಇರು ಪುಟ ಅಲ್ಲಿ. ಆಕ್ಷನ್.
ಹೌದೌದು, ಅವನೊಬ್ನೇ ನಿನ್.
ಆಕ್ಷನ್.
ಹುಡ್ಕೆ ಹುಡ್ತೀವಿ, ಅಲ್ಲಿ ಹುಡ್ಕೆ ಹುಡುಕ್ತೀವಿ.
ಹಾ, ಆಕ್ಷನ್.